ರಿಯಾನ ಓದೋದು ಎಷ್ಟು ಬಂದವು?
ಹನ್ನೊಂದು.
ಎಣಸು ಒಂದ್ಸಲ, ಎಣಸಿ ಓದು, ಜೋರಾಗಿ ಎಣಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಂಬತ್ತು, ಹತ್ತು.
ಇನ್ನೊಂದ್ಸಲ ಎಣಸು ಕರೆಕ್ಟಾಗಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಇಂಗ್ಲೀಷ್ ಒಳಗೆ ಓದೋದನ್ನು.
One, two, three, four, five, six.
One, two,
Three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen.
Seventy or seventeen?
Seventeen.
Seventeen ಹೌದಲ್ಲ? ಸ್ಪೆಲ್ಲಿಂಗ್ ಏನು ಬರ್ತಿ ಮತ್ತು ನೀನು?
S S S E V E N T Y.
Seventy ಆಯ್ತದ, ಸೆವೆಂಟೀನ್ ಆಗಬೇಕು. ಏನು ಬರಬೇಕು? ಯಾರು ಹೇಳ್ತೀರಿ ಸೆವೆಂಟೀನ್ ಸ್ಪೆಲ್ಲಿಂಗ್? ಯಾರು ಹೇಳ್ತೀರಿ? ಸೆವೆಂಟೀನ್ ಆಗಬೇಕು. ಅವ್ನು ಬರ್ದಿದ್ದೇನಿದು? ಸೆವೆಂಟಿ ಆಗೈತಿ. ಸೆವೆಂಟೀನ್
N
ಏನು ಬರಬೇಕು? ಟಿ ಆದಮೇಲೆ ಏನು ಬರಬೇಕು?
N E
good, ಬರಿ ಬಾ, ಅದನ್ನು ಕರೆಕ್ಟ್ ಮಾಡುವ. ಚಾಕ್ಪೀಸ್ ಕೊಡು. ಇ ಇ
Y
N
N ಚಂದ ಬರಿ.
ಕರೆಕ್ಟಾಗಿ ಮಾಡೋದನ್ನು. ಹಾಂ, ಕ್ಲ್ಯಾಪ್ಸ್ ಹಾಕ್ರಿ ಅವನು. ಓದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹತ್ತು ಹೆಂಗೆ ಬರೀತಿ? ಹತ್ತು ಆಗೈತದ. ಏನು ಮಾಡಬೇಕು?